ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. INDIRA MANE ADUGEಗೆ ಸುಸ್ವಾಗತ. INDIRA MANE ADUGEಯಲ್ಲಿ ಇವತ್ತು ನಾನು ವೆಜಿಟೇಬಲ್ ನೂಡಲ್ಸ್ ಮಾಡ್ತಾಯಿದ್ದೀನಿ. ವೆಜಿಟೇಬಲ್ ನೂಡಲ್ಸ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನು ವೆಜಿಟೇಬಲ್ ನೂಡಲ್ಸ್ ಮಾಡೋದಕ್ಕೆ ಮೊದಲಿಗೆ ಒಂದು 2 ಲೀಟರಷ್ಟು ನೀರನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡಿದ್ದಾದಮೇಲೆ ನಾವೊಂದು 10 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೂಡಲ್ಸ್ನ ನಾನು ಹಂಗಂಗೆ ಹಾಕಿದ್ದೀನಿ. ಹಾಕ್ಬಿಟ್ಟು ನಾವು ಸ್ವಲ್ಪ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ಅದೆಲ್ಲ ಒಳಗಡೆ ಹೋಗಿ 10 ನಿಮಿಷ ಆದಮೇಲೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೋಬೇಕಾಗುತ್ತೆ. ನಾವು ಎಣ್ಣೆ ಹಾಕಲಿಲ್ಲ ಅಂದರೆ ಇದು ಮತ್ತೆ ಎಲ್ಲ ಹಸಿಟ್ಟು ಥರ ಪೇಸ್ಟ್ ಥರ ಆಗೋಗ್ಬಿಡುತ್ತೆ ನಮಗೆ. ನೋಡಿ, ಎಣ್ಣೆ ಹಾಕಿದಾಗ ನಮಗೆ ಈ ಥರ ಉದುದ್ರಾಗಿ ಬರುತ್ತೆ. ಇದು ಉದುದ್ರಾಗಿ ಶಾವಿಗೆ ಥರ ಬಂತಂದರೆ ನಾವು ಅದು ಬೆಂದಿದೆ ಅಂತ ಅರ್ಥ. ನಾವೊಂದು ಮುಟ್ಟಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಬೆಂದಿರೋದು. ಮತ್ತು ನೋಡಿ, ಇವಾಗ ಇದನ್ನು ಒಂದು ಸೋಸೋ ಪಾತ್ರೆಗೆ ಹಾಕ್ಕೊಂಡು ನಾನು ಚೆನ್ನಾಗಿ ತಣ್ಣೀರು ಹಾಕಿ ತಣ್ಣಗೆ ಮಾಡಿಬಿಡ್ತಿದ್ದೀನಿ. ನೀವು ಅಥವಾ ಶಿಂಕಲ್ಲಿ, ನೀವು ಕುಡಿಯೋ ನೀರು ಶಿಂಕಲ್ಲಿ ಬರೋ ಹಾಗಿದ್ರೆ ನಮಗೆ ಕುಡಿಯೋ ನೀರು ಬರೋದಿಲ್ಲ. ಹಾಗಾಗಿ ನಾನು ಪಾತ್ರೆಯಲ್ಲಿ ಹಾಕ್ಕೊಂಡು ತೋರಿಸ್ತಿದ್ದೀನಿ, ವೀಡಿಯೋ ಮಾಡೋದಕ್ಕಾಗಿ ತೋರಿಸ್ತಿದ್ದೀನಿ. ಇಲ್ಲಾಂದರೆ ಶಿಂಕಲ್ಲಿ ಇಟ್ಬಿಟ್ಟು ನೀನಲ್ಲಿ ನೀರು ಬಿಟ್ಬಿಟ್ರೆ ತಣ್ಣಗೆ ಚೆನ್ನಾಗಿ ಆರೋಗ್ಬಿಡುತ್ತೆ. ಮತ್ತು ನೋಡಿ, ಇವಾಗ ನೂಡಲ್ಸ್ ಮಾಡೋದಕ್ಕೆ ಬಾಣಲಿಗೆ ಒಂದು 6 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. 6 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ದೊಡ್ಡ ಈರುಳ್ಳಿನ ಸಣ್ಣ ಉದ್ದಕ್ಕೆ ಹೆಚ್ಚಾಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಹೆಚ್ಚಾಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ಸಾಸ್ಗಳನ್ನು ನಾವು ಬಳಸಿಲ್ಲ, ಹಾಗಾಗಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಆರೋಗ್ಯಕರವಾಗಿರುತ್ತೆ. ಸಾಸ್ಗಳು ಯಾವುದು ಬಳಸ್ತೇನೆ. ನಾನು ಇದಕ್ಕೆ ಒಂದು ಅರ್ಧ ಕಪ್ಪು ಬಟಾಣಿ ಹಾಕ್ಕೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ನೂಕಲ್ ಹಾಕ್ಕೊಂಡಿದ್ದೀನಿ, ಒಂದು ಚಿಕ್ಕ ನೂಕಲ್ ಹಾಕ್ಕೊಂಡಿದ್ದೀನಿ, ಒಂದು 10 ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಒಂದು 10 ಬೀನ್ಸ್ ಹಾಕ್ಕೊಂಡಿದ್ದೀನಿ, ಒಂದು ದೊಡ್ಡದು ಮುಕ್ಕಾಲು ಭಾಗ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಉದ್ದಕ್ಕುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ತುಂಬ ಅರಿಶಿನ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಅರಿಶಿನ ವಾಸನೆ ಹೋಗ್ಬಿಡುತ್ತೆ ಚಿತ್ರಾನ್ನಕ್ಕಾದರೂ ಇದಕ್ಕಾದರೂ. ಇವಾಗ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ನಾವು ನೂಡಲ್ಸಲ್ಲೂ ಉಪ್ಪು ಹಾಕ್ಕೊಂಡಿದ್ದೀವಿ, ಇದರಲ್ಲೂ ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಹಾಕ್ಕೋಬೇಕು. ಉಪ್ಪು ಹಾಕೋದು ಸ್ಕಿಪ್ ಆಗಿದೆ, ಬೇಕಾದ್ರೆ ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಅದರಲ್ಲಿ ಹಾಕ್ಲಿಲ್ಲ ಅಂದರೆ ಇದರಲ್ಲಿ ನಾವು ತರಕಾರಿ ಬೇಯುವಾಗಲೇ ನಾವು ಉಪ್ಪು ಹಾಕ್ಕೋಬೇಕಾಗುತ್ತೆ. ಉಪ್ಪು ಹಾಕ್ಕೊಂಡು ನೋಡಿ, ಇವಾಗ ಅದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಸ್ವಲ್ಪ ಚಕ್ಕೆ ಲವಂಗ ಪುಡಿ ಹಾಕಿದ್ದೀನಿ. ಚಕ್ಕೆ ಲವಂಗ ಪುಡಿ ಹಾಕ್ಬಿಟ್ಟು ನಾವು ಒಂದು ಮುಕ್ಕಾಲು ಭಾಗ ತರಕಾರಿನ ಬೇಯಿಸ್ಕೋಬೇಕಾಗತ್ತೆ. ಮುಕ್ಕಾಲು ಭಾಗ ಅಂದರೆ ಒಂದು 60% ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ತರಕಾರಿನ. ತರಕಾರಿ ಇದು ಪೂರ್ತಿ ತರಕಾರಿ ಬೇಯೋ ಅವಶ್ಯಕತೆ ಇಲ್ಲ. ಹಂಗಾಗಿ ಇವಾಗ ನೋಡಿ, ನಾನು ನೂಡಲ್ಸ್ ಮಸಾಲೆ 1 2 3 ನೂಡಲ್ಸ್ ಮಸಾಲೆ ಇತ್ತಲ್ಲ, ಅದನ್ನು ಒಂದು 3 ಪ್ಯಾಕೆಟ್ನ ನಾನು ಒಡೆದಾಕಿದ್ದೀನಿ.
ಇವಾಗ ನೂಡಲ್ಸ್ ಎಲ್ಲ ಬೆಂದಿದೆ ನೋಡಿ, ಇದನ್ನು ಹಾಕ್ತಾಯಿದ್ದೀನಿ. ಹಾಕಿ ನೋಡಿ ಯಾವ ಥರ ಉದುದ್ರಾಗಿದೆ ಅಂತೇಳಿ. ಇದನ್ನು ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ನಾವು ಕೆಳಗಡೆಯಿಂದ ತಿರುಗಿಸ್ಕೋಬೇಕಾಗುತ್ತೆ. ನನಗೆ ಸರಿಯಾಗಿ ತಿರುಗ್ಸೋಕೆ ಬರೋದಿಲ್ಲ, ಹಂಗಾಗಿ ನಮ್ಮ ಮಗ ತೋರಿಸ್ತಿದ್ದಾನೆ ನೋಡಿ ಯಾವ ಥರ ತಿರುಗಿಸೋದು ಅಂತೇಳಿ ನನಗೆ ತೋರಿಸ್ತಿದ್ದಾನೆ. ಹುಷಾರಿಲ್ಲ, ಹಾಗಾಗಿ ನನಗೆ ಸ್ವಲ್ಪ ಸುಸ್ತು ಅನ್ನಿಸ್ತಾ ಇದೆ, ನನಗೆ ತಿರುಗ್ಸೋಕೆ ಕೂಡ ಆಗ್ತಿಲ್ಲ. ನೋಡಿ ಈ ಥರ ತಿರುಗಿಸಿ ಮಿಕ್ಸ್ ಮಾಡಬೇಕಂತ. ಒಂದು ಸ್ವಲ್ಪ ನೂಡಲ್ಸು ಫ್ರೈಡ್ ರೈಸು ಎಲ್ಲ ಚೆನ್ನಾಗಿ ಮಾಡ್ತಾನೆ ಅವನು. ಫ್ರೈಡ್ ರೈಸ್ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾನೆ. ನೋಡಿ ಇವಾಗ ಅವನು ತಿರುಗಿಸಿ ರೂಢಿ ಇದೆಯಲ್ಲ, ಹಂಗಾಗಿ ತಿರುಗಿಸ್ತಿದ್ದಾನೆ ನೋಡಿ ಹೇಗೆ ತಿರುಗಿಸ್ತಿದ್ದಾನೆ ಅಂತೇಳಿ. ನಾವು ಈ ಥರ ಫುಲ್ ಎಲ್ಲ ತರಕಾರಿ ಎಲ್ಲ ಮಿಕ್ಸ್ ಆಗೋ ಥರ ನಾವು ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ ಲಾಸ್ಟಲ್ಲಿ. ಕೊತ್ತಂಬರಿ ಹಾಕ್ಬಿಟ್ಟು ನೋಡಿ ಚೆನ್ನಾಗಿ ತಿರುಗಿಸ್ಕೊಂಡು ನಾವು ಸ್ವಲ್ಪ ಫ್ರೈ ಆಗಕ್ಕೆ ಬಿಡಬೇಕಾಗುತ್ತೆ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗೋವರೆಗೂ. ಇವಾಗ ನೋಡಿ ವೆಜ್ ನೂಡಲ್ಸ್ ರೆಡಿ ಇದೆ. ತಟ್ಟೆಗೆ ಹಾಕ್ಕೊಂಡು ಸರ್ವ್ ಮಾಡೋಣ. ನಾವು ತಿನ್ನಬೇಕಂತ ಕಾಯ್ತಾ ಇದ್ವಿ, ಹಾಗಾಗಿ ನಾವು ಹಾಕ್ಕೊಳ್ತಾ ಇದ್ವಿ, ಸರ್ವ್ ಮಾಡ್ಕೊತಾ ಇದ್ದೀವಿ. ಇದು ನೂಡಲ್ಸ್ ಆಯಿತು. ಇದು ಮಧ್ಯಾಹ್ನಕ್ಕೆ ನಾನು ಮುಲ್ಲಂಗಿ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಮುಲ್ಲಂಗಿಗೆ ಬೇಳೆ ಬೇಯಿಸ್ಕೊಂಡಿದ್ದೀನಿ, ಯಾಕಂದರೆ ಮೊದಲೇ ಸಾರಿಂದು ನಾನು ಮುಲ್ಲಂಗಿ ಸಾಂಬಾರ್ದು ವೀಡಿಯೋ ಹಾಕಿದ್ದೀನಿ, 2 ಸರಿ ವೀಡಿಯೋ ಹಾಕ್ಬಿಟ್ಟಿದ್ದೀನಿ. ಹಾಗಾಗಿ ಸುಮ್ಮನೆ ವೀಡಿಯೋ ಸ್ವಲ್ಪ ಲೆಂತ್ ಇರಲಿ ಅಂತ ಹಾಕಿದ್ದೀನಿ. ನೋಡಿ ಮುಲ್ಲಂಗಿ ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನೋಡಿ, ನಮಗೂ ಕುಕ್ಕರಲ್ಲಿ ಡೈರೆಕ್ಟಾಗಿ ಬೇಳೆ ಜೊತೆಗೆ ಹಾಕಿ ಮಾಡೋದನ್ನು ತೋರಿಸಿದ್ದೀನಿ. ಇದು ನೋಡಿ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಹಿಂಗೆ ಹಾಕಿದಾಗ ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದ್ರ ಟೇಸ್ಟ್ ಬೇರೆ ಥರ ಇರುತ್ತೆ, ಅದ್ರ ಟೇಸ್ಟ್ ಬೇರೆ ಥರ ಇರುತ್ತೆ. ಒಂದೆರಡು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕ್ಕೊಂಡು ನಾಟಿ ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುಳಿ ಇರುತ್ತೆ ಅಂತೇಳಿ. ನೋಡಿ ಇವಾಗ ಹಾಕ್ಕೊಂಡು ನೀವು ಬೇಕಾದ್ರೆ ಒಂದು ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು, ಹುಳಿ ಜಾಸ್ತಿ ತಿನ್ನೋರಿದ್ದರೆ ಹುಣಸೆಹಣ್ಣು ಹಾಕ್ಕೊಂಡು ಕೂಡ ಮಾಡ್ಕೋಬೋದು, ಟೇಸ್ಟ್ ಇರುತ್ತೆ. ಯಾವುದೇ ಸಾಂಬಾರ್ಗಾದರೂ ಸ್ವಲ್ಪ ಹುಣಸೆಹಣ್ಣು ಬಿದ್ದಾಗ ಟೇಸ್ಟ್ ಇರುತ್ತೆ. ನೋಡಿ ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಬೆಂದಾಗ ಅದಕ್ಕೆ ಫ್ಲೇವರ್ ಎಲ್ಲ ಬಿಟ್ಕೊಳ್ಳುತ್ತೆ. ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಎಲ್ಲ ಅದರಲ್ಲಿರೋ ಅಂಶ ಕೂಡ ನಮಗೆ ಹೊಟ್ಟೆ ಸೇರುತ್ತೆ. ಎಣ್ಣೆಲಿ ನಾವು ಫ್ರೈ ಮಾಡಿ ಹಾಕಿದಾಗ ಅದರಲ್ಲಿರೋ ಅಂಶ ಯಾವುದೂ ಬಿಡೋದಿಲ್ಲ ಅಲ್ವಾ. ಹಾಗಾಗಿ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಒಂದು 5 ನಿಮಿಷ ನಾವು ಬೇಯಕ್ಕೆ ಬಿಡಬೇಕಾಗುತ್ತೆ. ಚೆನ್ನಾಗಿ ಒಂದು 5 ನಿಮಿಷ ಬೇಯಕ್ಕೆ ಬಿಟ್ಟು ನೋಡಿ ಎಲ್ಲ ನೀರು ಬಿಟ್ಕೊಂಡಿದೆ. ಇವಾಗ ನಾನು ಒಂದು 3 ಸ್ಪೂನು ಮನೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಮ್ಮ ಮನೆಗೆ 3 ಸ್ಪೂನು ಮಾಮೂಲಿ, ಇಲ್ಲಾಂತಂದರೆ ನೀವು ಸಾರು ಸೌಟಲ್ಲಿ ಒಂದು ಸೌಟು ಹಾಕ್ಕೊಂಡ್ರೆ, ಚಿಕ್ಕ ಸೌಟಲ್ಲಿ ಒಂದು ಸೌಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ತಿರುಗಿಸ್ತಿದ್ದೀನಲ್ಲ ಅದು ದೊಡ್ಡ ಸೌಟು, ಹಂಗಾಗಿ ಅದಕ್ಕಿಂತ ಚಿಕ್ಕದು ಮೀಡಿಯಮ್ ಸೌಟು ಇರುತ್ತಲ್ಲ ಅದರಲ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನಾನೊಂದು 3/4 ಲೀಟ್ರ್ ನೀರು ಹಾಕ್ಕೊಳ್ತಾ ಇದ್ದೀನಿ. 3/4 ಲೀಟ್ರ್ ನೀರು ಹಾಕ್ಕೊಂಡು ಇವಾಗ ನಾವು ಒಂದು 10 ನಿಮಿಷ ಆ ಮುಲ್ಲಂಗಿ ಆಲೂಗಡ್ಡೆ ಬೇಯೋವರೆಗೂ, ಒಂದು ಮುಕ್ಕಾಲು ಭಾಗ ಬೇಯೋವರೆಗೂ ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಒಂದು ಮುಚ್ಚಳ ಮುಚ್ಚಿಬಿಟ್ಟು ನಾವು ಒಂದು ಮುಕ್ಕಾಲು ಭಾಗ ಬೇಯಿಸ್ಕೊಳ್ಳೋಣ. ನೋಡಿ, ಈ ಥರ ಮುಚ್ಚಳ ಮುಚ್ಚೋದಕ್ಕೆ ಬದಲು ನಾವು ಇನ್ನೊಂದು ತೋರಿಸ್ತೀನಿ ನೋಡಿ. ಇವಾಗ ಜಾಲರ ಟೈಪ್ ಮುಚ್ಚಳನ ನಾವು ಹಾಕ್ಬಿಟ್ಟು ನಾವು ಅದನ್ನು ಮುಚ್ಚಳ ಮುಚ್ಚಿದ್ರೆ ನಮಗೆ ಉಕ್ಕೋ ಅವಶ್ಯಕತೆ, ಉಕ್ಕೋದು ಬರೋದಿಲ್ಲ, ಉಕ್ಕೋದು ತಪ್ಪುತ್ತೆ. ಚೆನ್ನಾಗಿ ಪಾತ್ರೆನೂ ಸ್ಟವ್ ಎಲ್ಲ ಕ್ಲೀನಾಗಿರುತ್ತೆ. ನಾವು ಈ ಥರ ಮುಚ್ಚಿದಾಗ ಸಾರು ಕುದೀತಾ ಇದ್ದಾಗ ಉಕ್ಕೋಗ್ಬಿಡುತ್ತೆ. ನೋಡಿ, ಹಂಗೆ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ನಮ್ಮ ಅಡುಗೆ ಮನೆ ನೋಡಿ ಯಾವ ಲಕ್ಷಣದಲ್ಲಿದೆ ಅಂತೇಳಿ ನೋಡ್ಕೊಳ್ಳಿ. ಎಷ್ಟು ಕ್ಲೀನಾಗಿ, ತುಂಬ ಕ್ಲೀನಾಗಿದೆ ಅಡುಗೆ ಮನೆ ಅಲ್ವಾ, ಹಂಗಿದೆ. ಇದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅಡುಗೆ ಮಾಡಿಕೊಂಡು ಒಂದೊಂದೇ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಹುಷಾರಿಲ್ಲ ಅಲ್ವಾ, ಹಂಗಾಗಿ ನಮ್ಮ ಮನೇಲಿ ಎಲ್ಲರೂ ಪೇಷಂಟಾಗಿ ಹೋಗ್ಬಿಟ್ಟಿದ್ದೀವಿ. ಹಾಗಾಗಿ ಎಲ್ಲರಿಗೂ ಜ್ವರ ಬಂದು ಇದಾಗೋಗಿದೆ, ನನಗೂ ಜ್ವರ ಇದೆ. ಆದರೆ ಸ್ವಲ್ಪ ಸುಮಾರಾಗಿತ್ತು, ನಾನೊಬ್ಬಳು ಸ್ವಲ್ಪ ಸುಮಾರಾಗಿದ್ದೀನಿ, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಡಿಮಾರ್ಟಿಂದ ಬಟಾಣಿ ಬೇರೆ ತೊಗೊಂಬಂದಿದ್ದೆ, ಬಟಾಣಿ ಪಾಕೆಟ್ ಅಲ್ಲೇ ಇದೆ. ಎಲ್ಲ ನೋಡಿ ಸಾರು ಸ್ವಲ್ಪ ತಿರುಗಿಸ್ಕೊಂಡಿದ್ದಾಯಿತು. ಸಾರು ಸ್ವಲ್ಪ ತಿರುಗಿಸ್ಕೊಂಡು ನೋಡಿ ಇವಾಗ ಮತ್ತೆ ಪಾತ್ರೆಗಳೆಲ್ಲ ತೊಳ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಪಾತ್ರೆ ತೊಳೆಯೋ ವೀಡಿಯೋ ಹಾಕಿದ್ರೆ ಅರ್ಧ ದಿನ ವೀಡಿಯೋ ಹಾಕ್ಬೋದಾಗುತ್ತೆ. ನಮ್ಗೆ ಅಷ್ಟು ಪಾತ್ರೆಗಳು ಬೀಳ್ತಾನೆ ಇರ್ತವೆ, ತೊಳಿತಾನೆ ಇರ್ತೀವಿ, ಬೀಳ್ತಾನೆ ಇರ್ತವೆ. ಅದು ನಾನು ಅಡುಗೆ ಮಾಡುವಾಗಂತೂ ಒಂದೊಂದು ಕೈಗೆ ಸಿಕ್ಕಿದ್ದನ್ನೆಲ್ಲ ತಗೊಂಡು ತಗೊಂಡು ಶಿಂಕಿಗೆ ಹಾಕ್ತಾನೆ ಇರ್ತೀನಿ. ಹಾಗಾಗಿ ಪಾತ್ರೆಗಳು ಜಾಸ್ತಿನೇ ಇರ್ತವೆ. ಹಂಗಾಗಿ ನೋಡಿ, ಯಾರಾದರೂ ನಮ್ಮ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ನಮಗೆ ಬೆಲ್ ಬಟನ್ ಒತ್ತಿದಾಗ ನಾನು ಹಾಕೋ ವೀಡಿಯೋ ಎಲ್ಲ ಮೊದಲನೇ ಸರಿ ನಿಮಗೆ ಬಂದು ತಲುಪುತ್ತೆ. ಮತ್ತು ಯಾರದೇ ವೀಡಿಯೋ ನೋಡಿದ್ರು ಮೊದಲಿಗೆ ಫಸ್ಟು ಪೂರ್ತಿ ವೀಡಿಯೋ ನೋಡಿ ಕಮೆಂಟ್ ಮಾಡಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ರೆ ನಮಗೂ ವೀಡಿಯೋ ನೋಡಿದ್ದು ಪ್ರಯೋಜನ ಆಗುತ್ತೆ. ಮತ್ತು ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡಿದಾಗ ವಿಡಿಯೋ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ, ಬೇರೆಯವ್ರಿಗೆ ತಲುಪುತ್ತೆ. ಹಾಗಾಗಿ ಲೈಕ್ ಮಾಡಿ, ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಚೆನ್ನಾಗಿಲ್ಲ ಅಂತಂದರೂ ಕಮೆಂಟ್ ಮಾಡಿ. ವಿಡಿಯೋ ಚೆನ್ನಾಗಿಲ್ಲ ಅಂತಂದರೂ ನಾವು ಮುಂದೆ ಹೇಗೆ ಮಾಡ್ಬೋದು ಅಂತ ಒಂದು ಐಡಿಯಾ ಮಾಡಿ ತಿಳ್ಕೊತೀವಿ, ಹೇಗೆ ಮಾಡ್ಬೋದು ಅಂತ ಕೂಡ ಹೇಳಿ. ಏನಾದರೂ ತಪ್ಪಿದರೆ ಕೂಡ ತಿಳಿಸ್ಕೊಡಿ, ಪರವಾಗಿಲ್ಲ. ನಿಮಗೇನಾದರೂ ಅಡುಗೆ ಬೇಕಾಗಿದ್ದರೂ ಹೇಳಿ, ನಮಗೆ ಗೊತ್ತಿರೋ ಅಡುಗೆನ ನಾವು ಟ್ರೈ ಮಾಡಿ ನಿಮಗೆ ಹೇಳ್ಕೊಡ್ತೀವಿ, ತೋರಿಸ್ಕೊಡ್ತೀವಿ. ನೋಡಿ, ನಮ್ಮ ವೀಡಿಯೋನ ನೋಡ್ತಾ ನಮ್ಮದು 2 ಚಾನಲ್ ಇದೆ. INDIRA MANE ADUGE channel ಒಂದು, ಇಂದ್ರಾಣಿ ಇಂದಿರಾ ವ್ಲಾಗ್ಸ್ ಒಂದು ಇದೆ. 2 ಚಾನಲ್ಲು ನೋಡಿ ನೀವು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಇದರಲ್ಲಿ 1600 ಸಬ್ಸ್ಕ್ರೈಬರ್ಸ್ ಇದೆ, ಆದರೆ ಯಾರೂ ಸರಿಯಾಗಿ ವೀಡಿಯೋನ ನೋಡ್ತಾ ಇಲ್ಲ. ನಮ್ಮ ಬಡ ಬಡ ಚಾನಲ್ನ ಕೂಡ ಸ್ವಲ್ಪ ನೋಡಿ, ಬಡವರು ನಾವು ನಮ್ಮ ಚಾನಲ್ಗಳನ್ನ ಕೂಡ ಸ್ವಲ್ಪ ನಡೆಸಿ, ಸ್ವಲ್ಪ ನೋಡಿ, ವೀಡಿಯೋ ನೋಡಿ ಮುಂದುವರ್ಸ್ಕೊಡಿ ವೀಡಿಯೋಗಳನ್ನ. ನಮಗೂ ಇನ್ನೂ ವೀಡಿಯೋ ಮಾಡಬೇಕು ಅನ್ನೋ ಪ್ರೋತ್ಸಾಹ ಕೊಡಿ. ಅರ್ಧದಲ್ಲೇ ನಿಂತೋಗ್ದಂಗೆ ನಾವು ಕೊನೆ ತನಕ ಪಯಣ ಸಾಗೋದಕ್ಕೆ ನೀವು ಸ್ವಲ್ಪ ಹೆಲ್ಪ್ ಮಾಡಿ. ನೋಡಿ, ಇವಾಗ ಮುಲ್ಲಂಗಿ ಸ್ವಲ್ಪ ಅರ್ಧ ಬೆಂದಿದೆ, ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ. ನೋಡಿ ಆಲೂಗಡ್ಡೆ ಬೆಂದಿದೆ, ಮುಕ್ಕಾಲು ಭಾಗ ಬೆಂದೋಗಿದೆ. ಇವಾಗ ನಾವು ಬೇಳೆನ ಹಾಕ್ಕೊಂಬಿಡೋಣ. ಬೇಳೆ ಸಾರು ಬೆಂದಿತ್ತು, ಬೇಳೆ ಬೇಯಿಸಿಟ್ಕೊಂಡಿದ್ದೆ, ಹಾಗಾಗಿ ಆ ಬೇಳೆನ ಹಾಕ್ಕೊಂಡಿದ್ದೀವಿ.
ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಯಾವದಕ್ಕೆ ಬೇಕೋ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮುದ್ದೆಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ಮತ್ತು ಚಪಾತಿ ಕೂಡ ಮಾಡ್ಕೋಬೋದು, ದೋಸೆ ಕೂಡ. ನೋಡಿ ಇವಾಗ ನಾನು ಮುಚ್ಚಳ ತೋರಿಸಿದ್ದೀನಿ ನೋಡಿ, ಈ ಥರ ಹಾಕ್ಕೊಂಡ್ರೆ ನಮಗೆ ಮೇಲೆಲ್ಲ ಹುಕ್ಕೋದಿಲ್ಲ, ಪಾತ್ರೆ ಕ್ಲೀನಾಗಿರುತ್ತೆ ಮತ್ತು ಸ್ಟವ್ ಕೂಡ ಕ್ಲೀನಾಗಿರುತ್ತೆ. ನಾವು ಆವಾಗವಾಗ ಒರೆಸ್ಕೊಳ್ತಾ ಇದ್ದರೆ ಬಿದ್ದಿದ್ದು ಬಿದ್ದಿದ್ದು ಹನಿ ಬೀಳ್ತಾ ಇದ್ದಂಗೆಲ್ಲ ಒರೆಸ್ಕೊಂಬಿಟ್ರೆ ನಮಗೆ ಎಣ್ಣೆ ಇದೆಲ್ಲನೂ ಕ್ಲೀನಾಗಿರುತ್ತೆ. ನೋಡಿ ಮುಲ್ಲಂಗಿ ಸಾಂಬಾರು ಕೂಡ ರೆಡಿಯಾಗಿದೆ. ಸಾಂಬಾರಿಗೊಂದು ಒಗ್ಗರಣೆ ಕೊಟ್ಬಿಡೋಣ. ಒಗ್ಗರಣೆ ಹಾಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ ಈ ಥರ ಸಾರು ಸೌಟಲ್ಲಿ ಒಗ್ಗರಣೆ ಹಾಕಿ, ಇದಕ್ಕಿಂತ ನಮಗೆ ಹಳೆ ಕಾಲದಲ್ಲಿ ಬರ್ತಿತ್ತು ಸೌಟುಗಳು, ಅದು ಇವಾಗ ಬರ್ತಿಲ್ಲ. ಆ ಸೌಟಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ನಾವು ಸಾರಿಗೆ ಹಾಕ್ಬಿಟ್ರೆ ಅಂತೂ ತುಂಬ ಟೇಸ್ಟಾಗಿರ್ತಿತ್ತು. ಇವಾಗೆಲ್ಲ ಯಾವುದೂ ಟೇಸ್ಟ್ ಬರೋದಿಲ್ಲ ಆ ಥರ ನಾವು ಮಾಡಿದಾಗ. ನೋಡಿ ಇವಾಗ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕಿದ್ದೀನಿ, ಅರ್ಧ ಟೀ ಸ್ಪೂನ್ ಕಡಲೆ ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು, ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗು ಹಾಕ್ಬಿಟ್ಟು ನಾನು ಸಾರಿಗೆ ಒಗ್ಗರಣೆ ಹಾಕ್ಕೊಂಬಿಡ್ತಾ ಇದ್ದೀನಿ. ಒಗ್ಗರಣೆ ಹಾಕ್ಕೊಂಡು ಸುಮ್ಮನೆ ಒಂದು ಕುದಿ ಕುದಿಸಿದಾಗ ಆ ಒಗ್ಗರಣೆ ಫ್ಲೇವರೆಲ್ಲ ಸಾರಲ್ಲಿ ಇಳ್ಕೊಂಬಿಡುತ್ತೆ. ನೋಡಿ ಇವಾಗ ಇದಾಯಿತು. ನೋಡಿ ನಾನು ಡಿಮಾರ್ಟಲ್ಲಿ ನೋಡಿ ಈ ಥರ ಬಟಾಣಿ ತೊಗೊಂಬಂದ್ಬಿಡ್ತೀನಿ. ಪ್ಯಾಕಿಂಗ್ ಇರೋದು ಫ್ರೀಝರಲ್ಲಿ ಇಟ್ಟಿರ್ತಾರೆ. ಇದನ್ನು ತಂದು ನಾವು ಬಟಾಣಿನ ಹಾಕ್ಬಿಟ್ಟು ಫ್ರೀಝರಲ್ಲಿ ಇಟ್ಬಿಟ್ಟು ಇದು ಯಾವುದು ಕಲರ್ ಬಿಡೋದಿಲ್ಲ, ಕಲರು ಇರೋದಿಲ್ಲ, ಚೆನ್ನಾಗಿರುತ್ತೆ. ಬಟಾಣಿ ಫ್ರೆಶ್ ಆಗಿದ್ದಂಗೆ ಇರುತ್ತೆ. ಫ್ರೀಝರಲ್ಲಿ ಹಾಕ್ಬಿಟ್ರೆ ಒಂದು 2 ತಿಂಗಳಾದರೂ ಬರುತ್ತೆ. ಈ ಥರ ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಬಿಟ್ಟು ನಾವು ಇಡಬೇಕು. ಇದು ಟಪ್ಪರ್ ಬೇರೆ ಡಬ್ಬ, ಇದರಲ್ಲಿ ಹಾಕಿದ್ರೆ ನಮಗೆ ಸ್ವಲ್ಪ ಸೇಫಾಗಿರುತ್ತೆ. ನೋಡಿ ನೂಡಲ್ಸು ರೆಡಿ ಇದೆ. ಅನ್ನ, ಮುದ್ದೆ, ಸಾರು ಮೂರು ರೆಡಿ ಇದೆ. ಹೇಗನ್ನಿಸ್ತು ಅಂತೇಳಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.